ತವರೂರ ಮನಿ ನೋಡಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ. ತಾಯಿ ತವರೂರ ಮನಿ ನೋಡಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರು ತಂದೆ.
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ
ತವರೂರ ಮನಿಗಾರ ಬಂದೆ, ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಅಣ್ಣನ ಹೆಂಡತಿ ಕೋಡೆ, ಅಣ್ಣನ ಹೆಂಡತಿ ಕೋಡೆ, ನನಗ ನೋಡಿ ಒಳಗ ಹೋಗಳೆ, ನನಗ ನೋಡಿ ಒಳಗ ಹೋಗಳೆ.
ತಾಯಿ ತಾಯಿ ತವರೂರ ಮನಿ ನೋಡಲಿ ಬಂದೆ, ಕಣ್ಣೀರ ತಂದೆ.
ಹತ್ತು ಹದಿನಾರ ವರ್ಷಗಳೊಳಗೆ, ಹತ್ತು ಹದಿನಾರ ವರ್ಷಗಳೊಳಗೆ, ತವರೂರ ಮನಿಗಾರ ಬಂದೆ, ತವರೂರ ಮನಿಗಾರ ಬಂದೆ, ನನಗ ನೋಡಿ ಒಳಗ ಹೋಗುಳೆ. ತಾಯಿ ತವರೂರ ಮನಿ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಹತ್ತು ಹದಿನಾರ ವರ್ಷದ ತಂಗೆ, ಅಣ್ಣಗ ಬಾಳ ಖುಷಿಯಾಯಿತೆ, ಅಣ್ಣಗ ಬಾಳ ಖುಷಿಯಾಯಿತೆ.
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ತವರೂರ ಯಾತೆ, ತಾಯಿ ತವರೂರ ಯಾತೆ, ತಂದೆ ಬಳಗ ಯಾತೆ,
ತಾಯಿ ತವರೂರ ಮನಿ ನೋಡ ಬಂದೆ,
ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ತರ ತರ ಮನಿಯ ಯಾತ್ರೆ, ತಂದೆ ನಿಂತರ ಬಳಗಾಯತ್ತೆ, ತಂದೆ ನಿಂತರ ಬಳಗಾಯತ್ತೆ, ತಾಯಿ ತವರೂರ ಮನಿ ನೋಡ ಬಂದೆ.
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಸಾವಿರಕ್ಕೆ ಅಂತ ಸತಿ ಪುರುಷ, ಸಾವಿರಕ್ಕೆ ಅಂತ ಸತಿ ಪುರುಷ, ನನ್ನ ತಾಯಿನ ಮರುಜನ ನನಗ. ತಾಯಿ ತವರೂರ ಮನಿ ನೋಡ ಬಂದ, ತಾಯಿ ನೆನಪಾಗಿ ಕಣ್ಣೀರ ತಂದ.
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಹೆಣ್ಣು ಹಣಿಯಲಿ ಬ್ಯಾಡ ತಾಯಿ, ಹೆಣ್ಣು ಹಣಿಯಲಿ ಬ್ಯಾಡ ತಾಯಿ, ಸಿಟ್ಟಾಗಿ ಶಿವನ
ಸಿಟ್ಟಾಗಿ ಶಿವನ
ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ತವರೂರ ಮನಿ ನೋಡಲಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ನಮ್ಮ ತಾಯಿ ತಂದೆಯ ಇಪ್ಪತ್ತೈದನೇ ವರ್ಷದ ಪುಣ್ಯತಿಥಿಯ ದಿನವಾದ ನಾವು ಆರು ಜನ ಅಕ್ಕ Tangiyara, ನಮ್ಮ ಅತ್ತಿಗೆ ಆದರು ಎಲ್ಲರೂ ಸೇರಿ ನಾವು ಒಂದು ನಮ್ಮ ತಾಯಿ ತಂದೆಯವರಿಗೆ ಸಲುವಾಗಿ ಹಾಡ.
ಇದು ಹಾಡದಾಗ
ಅತ್ತಿಗೆಗೆ ನಾವು ಅಂದಿದ್ದೆವು. ನಮ್ಮ ತಾಯಿಕಿನ್ನ ಹೆಚ್ಚು ನನ್ನ ದೊಡ್ಡ ಅತ್ತಿಗೆ. ತಾಯಿ ಮಾಡಿಲ್ಲ, ತಾಯಿ ಹೋದ್ವಾಗ ನಮ್ಮ ತಾಯಿ ಮರಿತಾರೆ ನಮ್ಮ ತಮ್ಮ ನಮ್ಮ ಅತ್ತಿಗೆ. ನಾವು ಇವರೇ ತಾಯಿ ಇವರೇ ತಂದೆ ಅಂತ ತಿಳ್ಕೊಂಡಿದ್ದೇವೆ ನೋಡ್ರಿ ಅಪ್ಪ. ಇದು ಜಗಕ್ಕೆ ಹೋಗಲಿ ನಮ್ಮ ತಾಯಿ
ಆರ್ ಮಂದಿ ಅಕ್ಕ
ನಾವು
ತಂದೆ ಇದು ನಮ್ಮ ಅಣ್ಣ ತಮ್ಮಂದು.
ತಂಗಿಯರು.
ನಾವು
ಏನು ಶರಣಿದ್ದಾಗ ನನ್ನ ಅಣ್ಣ, ಪಾರ್ವತಿ ಇದ್ದಾಗ ಅತ್ತಿಗೆ.
ಹಾ ಹಾ.
ಏನು ನಾವು ತಾಯಿ ತಂದೆ ಕಳ್ಕೊಂಡಿದ್ದೇವೆ ಅಂದ್ರೆ ನಮ್ಗೆ ಅತ್ತಿಗೆ ಇದ್ದ ತಾಯಿಕ ಹೆಚ್ಚಿಗೆ ಮಾಡ್ಯಾರ.
ಇನ್ನರ
ನಮ್ಮ ತಾಯಿ.
ಅಣ್ಣ ಸರಿಯಾಗಿ ನೋಡ್ಯಾನ.
ತನಕ ಯಾವುದೋ ಕೊರತೆ ಬರಲಾರ್ದ ಕಷ್ಟ ಸುಖದಲ್ಲಿ ಭಾಗವಹಿಸಿ ನಮ್ಮ ಅಣ್ಣ ಅತ್ತಿಗೆದವರು ನಮಗೆಲ್ಲ ರೀತಿಲಿಂದ ನೋಡ್ಕೊಂತಾರೆ. ಧನ್ಯವಾದಗಳು.